ಇವಾಗ ಫಸ್ಟ್ ನೋಡ್ಕೊಂಡ್ ಬಂದಾಯ್ತು, ಇನ್ನೊಂದ್ಸಲ ಹೋಗ್ತಾ ಇದೀವಿ. ಫಿಲಂ ಮಾತ್ರ ಮಸ್ತು.
ಭೀಮಾ ತೀರದಲ್ಲಿ ಸೂಪರ್ ಇದೆ ಫಿಲಂ.
ಮಾಸ್ ಯಾವತ್ತಿದ್ರು ಕಿಂಗೆ ಅಷ್ಟೇ.
ನೋಡ್ಬೇಕಂದ್ರ ನಮ್ ಡಾನು, ನಮ್ ದುನಿಯಾ ವಿಜಯ್ ನಮ್ಗ್ ಬಹಳ ಇಷ್ಟ ಆಗುತ್ತೆ. ನನ್ನ ಹೆಸರು ಚಂದ್ರು ಅಂತ, ನಮ್ ಭಾವ ಸೂರಿ ಅಂತ.
ರಿಯಲ್ ಸ್ಟೋರಿ ಏನಿದ್ರು ಅವರೇ ತೆಗೆಯೋದು, ಇನ್ ಯಾರು ತೆಗೆಯಲ್ಲ. ಪಕ್ಕ ಸೂಪರ್.
ಯಾವ ತರ ಫ್ಯಾನ್ ನೀವು ದುನಿಯಾ ವಿಜಯ್ ಅವರು?
ಹೈದರಾಬಾದು, ಹೈದರಾಬಾದ್ ಕಾ ವಿಜಯ್.
ದುನಿಯಾ ವಿಜಯ್ ಅವ್ರಿಗೆ ನಾವು ಫಸ್ಟ್ ಇಂದ ಫ್ಯಾನ್, ಫಸ್ಟ್ ಇಂದ ಫ್ಯಾನ್ ಇದೆ.
ಹೈದರಾಬಾದ್ ನಾನು ಇನ್ನೊಬ್ಬ ಅಭಿಮಾನಿ ನಾನು.
ಇವತ್ತವರೆಗೂ ಯಾವತ್ತೂ ಬಿಟ್ಟಿಲ್ಲ. ಓಕೆ.
ಬ್ರೋ, ನಮ್ ದುನಿಯಾ ವಿಜಯ್ಗೆ ಈ ಫಿಲಂ ಓಡ್ಲೇಬೇಕಿದ್ದನ್ನ ಬಹಳ ಖುಷಿ ಆಯ್ತು ನನಗೆ. ಈ ಫಿಲಂ ತೆಗಿಬೇಕಾದ್ರೆ ಎಷ್ಟು ಕಷ್ಟಪಡೋದು ನನಗೂ ಗೊತ್ತದನ್ನ. ನಾನು ಬಂದೆ ಕನಕಪುರ DK Shivakumar quarry, ನಾನು ಒಂದು ಆಪರೇಟರ್ ನಾನುವೆ. ಅದರಿಂದ ನನ್ನ ಭಾವ ನನ್ನ ಕರೆದವ್ರೆ, ಅದರ ನಾನು ಫಿಲಂ ನೋಡೋಕೆ ನಾನು ಬಂದಿದ್ದೀನಿ. ನಾನು
ಯಾವ ತರ ಇರ್ಬೋದು ಅನ್ಕೊಂಡಿದ್ರೆ ಮೂವಿನ?
ಫಿಲಂ ನಾನು ನೋಡಿಲ್ಲ, ನೀನುವೆ ನೋಡ್ಲೇಬೇಕು. ನಾನುವೆ ನೋಡ್ಬಿಟ್ಟು ನಾ ಹೇಳ್ತೀನಿ ನಾನು.
ಸರ್, ಅವ್ರದೆಲ್ಲ ರಿಯಲ್ ಸ್ಟೋರಿ ರಿಯಲ್ ಆಗೇ ಇರುತ್ತೆ, ಸಖತ್ತಾಗಿರುತ್ತೆ.
ಅದರಿಂದ ನಾನು ನೋಡಿದ್ದೀನಿ.
ಫ್ಯಾನ್ ಆಗಿ ಯಾವ ತರ ತೆಗಿಬೇಕು ಅನ್ಸುತ್ತೆ?
ನಾನು ಬಹಳ ಖುಷಿ ಆಯ್ತಣ್ಣ.
ಚೆನ್ನಾಗಿ ಅಂದ್ರೆ ಅವರು ರಿಯಲ್ ಲೈಫ್ ತೋರಿಸ್ತಾರಲ್ಲ, ಅದೇ
ನಾನು ಯೂಟ್ಯೂಬ್ ಅಲ್ಲಿ ನೋಡ್ದೆ ಅದನ್ನ. ಆ ಭೀಮಾ ತೀರದಲ್ಲಿ, ಭೀಮಾ ತೀರದಲ್ಲಿ ಸೂಪರ್ ಆಗಿದೆ, ನೋಡ್ಲೇಬೇಕಾದ್ರೆ ಅಂತ ನನಗೂ ಖುಷಿ.
ಬೇರೆಯವರು ಒಂಥರ ತೋರಿಸ್ತಾರೆ, ಇವರು ರಿಯಲ್ ಲೈಫ್ ತೋರಿಸ್ತಾರಲ್ಲ, ಅದು ಅಷ್ಟೇ.
ಫುಲ್ ಖುಷಿ, ಫುಲ್ ಖುಷಿ, ಫುಲ್ ಖುಷಿ,
ಓಕೆ,
ಫುಲ್ ಖುಷಿ. ದುನಿಯಾ ವಿಜಯ್ ನಮ್ ಡಾನ್ ಅಷ್ಟೇ ರೀತಿ ನಾನು. ನಮ್ ಭಾವ ಅವ್ರ ಅಭಿಮಾನಿ, ಅದಕ್ಕೂ ನಾನು ನೋಡ್ಕೊತೀನಿ ನಾನು.
ಅವ್ರ ಹತ್ರ ನಾನು ಫೋಟೋ ತೆಗೆಸ್ಕೊಂಡು ಪ್ರತಿಯೊಂದು ಐತೆ, ಆಯ್ತಾ?
ಸರ್ ಆಯ್ತಾ? ಏನ್ ಮಗು ಸರಿನಾ?
ನನ್ನ ಅಳಿಯನ ಒಬ್ಬ ಡೈರೆಕ್ಟ್ರು, ಏನು ಮಾಡಕ್ಕಲ್ಲ.
ನಮ್ಮ ದುನಿಯಾ ವಿಜಯ್ ಸೂಪರ್ ಫಿಲಮ್. ಈ ಫಿಲಮ್ ಮಾಡಕ್ಕೆ ಇನ್ನೊಂದು ಜನ್ಮ ಇದ್ರು ಸಾಧನೆ ಇಲ್ಲ. ಯಾವುದೇ ಕಾರಣಕ್ಕೂ.
ನೆಕ್ಸ್ಟ್ ಭೀಮಾ ಮರಳಿ ಬಾರದ ಊರಿಗೆ,
ನೆಕ್ಸ್ಟ್ ಭೀಮಾ, ಭೀಮಾ ಇದು ಭೀಮಾ ಅಂದ್ರೆ ಭೀಮನೇ.
ಊರಿಗೆ ಅಣ್ಣ ಹೋಗೋನೆ ಊರಿಗೆ.
ಊರಿಗೆ ಮತ್ತವರಿಗೆ
ಬರ್ಬೇಕು ಡೈಲಾಗ್.
ನಾಲ್ಕು ಜನ ಫ್ಯಾನ್ಸ್. ಇದು ದುನಿಯಾ ವಿಜಯ್ ಇದು ಫಿಲಮ್ ಫುಲ್ ಸಖತ್ತಾಗಿದೆ, ಇದು ಸೂಪರ್ ಆಗಿದೆ. ಸೂಪರ್ ಅಂತಂದ್ರೆ ಸೂಪರ್, ಅಂತಿಂತ ಸೂಪರ್ ಅಲ್ಲ ಇದು. ಇದು ಕೊನೆ ಫಸ್ಟಿಂದ ಹಿಡಿದು ಕೊನೆಗಂಟು ನೋಡೋಂಥ ಫಿಲಮ್ ಇದು. ಸೂಪರ್ ಫಿಲಮ್ ಅಂತಂದ್ರೆ ಇದು. ಇದಂತ ಫಿಲಮು ನೋಡಿ ಒಬ್ಬೊಬ್ರು ನೋಡ್ಬೇಕಾದ್ರೆ, ಒಬ್ಬ ರೌಡಿ ಜಂಪ್ ಮಾಡ್ಬೇಕಾದ್ರೆ ಅವರು ಎಲ್ಲ ನೋಡ್ಬೇಕಾದ್ರೆ ಸಿನಿಮಾ ಇದು ನೋಡ್ಲೇಬೇಕು. ಇದು ನೋಡಿದವರು ಇದು ನೋಡ್ಲಿಲ್ಲ ಅಂತಿದ್ದವರು ಎಲ್ಲ ನಮಂಕಾರರು ಅಂತ ತಿಳ್ಕೊಬಿಡ್ತೀನಿ ನಾನು. ನೋಡ್ಲೇಬೇಕು ಹೌದಾ, ಫಿಲಮ್ ಅಂತೂ ನೋಡ್ಲೇಬೇಕು. ಇದು ನೋಡ್ದ ಮೇಲೆ ಅವರು ಮನ್ಸಲ್ಲ, ಇದು ನೋಡ್ಲೇಬೇಕು ಇದು.
ಹಲೋ ಫ್ರೆಂಡ್ಸ್, KIRIK KANNADIGA ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಮೂವಿ ಮಾತ್ರ ಸೂಪರ್ ಆಗೈತೆ ಅಣ್ಣ.
ರಿಲೀಸ್ ಆಯ್ತವ್ರೆ ಮತ್ತೆ ಬರ್ತಾನೆ ನೋಡ್ಕೊಳ್ಳಿ.
ಬನ್ನಿ ಬ್ರೋ, ಬೇರೆ ಕಡೆ ಬ್ರೋ.
ಏನಿಲ್ಲ, ನಮ್ ಸಲಗ ರಿಲೀಸ್ ಆಗವ್ನೆ. ಹಂಗೆ ದುನಿಯಾದ ಆಕ್ಟಿಂಗು, ಅವನ್ ಡೈರೆಕ್ಷನ್ ಎಲ್ಲ ಸೂಪರ್ ಫಿಲಮ್. 100 ಡೇಸ್ ಪಕ್ಕ. ಬಾಸ್ ಯಾವತ್ತಿದ್ರು ಜೈ ಜೈ ಡಿ ಬಾಸ್. ಮೆಸೇಜ್ ಅಂತಂದ್ರೆ ಒಳ್ಳೆ ಲೋಕಲ್ ಆಗಿ ಹುಡುಗರೆಲ್ಲ ಹಾಳಾಗ್ತಿರೋರ್ನೆಲ್ಲ ಒಂದು ಉದ್ಧಾರ ಮಾಡಂತ ಕಾನ್ಸೆಪ್ಟ್ ತಗೊಂಡವ್ರೆ. ಆದ್ರೂ ಫಿಲಮ್ ಮಾತ್ರ ಎಲ್ಲ ಏನು ಮಾತಾಡಂಗಿಲ್ಲ. ಆಕ್ಟಿಂಗು, ಅವ್ನ್ ಫೈಟಿಂಗು ಅಂದ್ರೆ ಹೊಸ ಹೊಸ ಹುಡುಗರ್ನೆಲ್ಲ ಬೆಳೆಸ್ತವ್ನೆ. ಹಂಗೆ ಬೆಳೆಸ್ಲಿ, ನಾವು ನಮ್ನು ಅದೇ ತರ ತಗೊಂಡ್ ಬೆಳೆಸ್ಲಿ ಅಂತ ನಾವು ಆಸ್ಲಿ ಅಷ್ಟೇ. ಒಳ್ಳೇದ್ ಮಾಡ್ತಾನೆ ಅವತ್ತು.
ಬಾ ಅಂದ್ರೆ ಬರ್ತಾನೆ ಅಲ್ವಾ? ದುನಿಯಾದ ಪಕ್ಕ ಭೀಮ ಬಂದೇ ಬರ್ತಾನೆ.
<laughs>